ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ.
ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಒಂದು ಸೈಡ್ ಡಿಶ್ನ ಮಾಡಿ ತೋರ್ಸುನು ಅಂತ ಹೇಳಿ ಬಂದೇವಿ. ಇದೊಂಥರ ಅನ್ನಕ್ಕೆ, ಚಪಾತಿಗೆ, ಆಮೇಲೆ ರೊಟ್ಟಿಗೆ ಎಲ್ಲದಕ್ಕೂ ಕಾಂಬಿನೇಷನ್ ಆಕತಿ. ಈ ಮಾವಿನಕಾಯಿ ಸೀಸನ್ಯಾಗ ಮಾತ್ರ ಇದು ಫೇಮಸ್ ನಮ್ಮ ಕಡೆ. ಏನೇನು ಅದು ಫೇಮಸ್ ಮಾದೇವಿ?
ಮಾವಿನಕಾಯಿ ಪಳು ಒಂಟಿ, ಆಮೇಲೆ ಮಾವಿನಕಾಯಿ ಚಟ್ನಿ.
ಹಾಂ ಹಾಂ
ಅಂದ್ರೆ ಇದೇ ಟೈಮ್ ಒಳಗೆಲ್ಲ ಮಾವಿನಕಾಯಿ ಸಿಗೋದು, ಅದರಿಂದ ಯಾವ್ಯಾವ ರೀತಿ ಏನೇನು ಮಾಡೋದು ಅಂತ ಹೇಳಿ ಇವತ್ತಿನ ವಿಡಿಯೋನ ಶೇರ್ ಮಾಡ್ಕೋಬೇಕಂತ ಮಾಡೇವಿ.
ಹ್ಞೂ ಹಾಂ ಈ ಮಾವಿನಕಾಯಿ ಸೀಸನ್ಯಾಗ ಅಲ್ರಿ, ಯಾವ್ಯಾವ ಸೀಸನ್ಯಾಗ ಏನೇನು ಮಾಡಬೇಕು ಅನ್ನುವಂಥದ್ದು ಆ ಟೈಮ್ನಾಗ ಮಾಡ್ಕೊಂಡು ತಿಂದ್ಬಿಡ್ಬೇಕು. ಹಿಂಗಾಗಿ ಈ ಮಾವಿನಕಾಯಿ ಸೀಸನ್ಯಾಗ ಯಾವ್ಯಾವ ಮಾವಿನಕಾಯಿ ಖಾದ್ಯಗಳನ್ನ ಮಾಡ್ಕೋಬೋದು ಅನ್ನುವಂಥದ್ದನ್ನ ಅದ್ರಾಗ ಒಂದು ಎರಡು ರೆಸಿಪಿನ ನಿಮ್ಗೆ ತೋರ್ಸಾಕತ್ತೇವಿ. ನಮ್ಮ ಕಡೆ, ನಮ್ಮ ಹಳ್ಳಿ ಕಡೆ ಅಥವಾ ನಮ್ಮ ಉತ್ತರ ಕರ್ನಾಟಕದ ಕಡೆ ಮಾತ್ರ ಇದು ಮಾವಿನಕಾಯಿ ಪಳು ಅಂತಾರೆ ಇದಕ್ಕೆ. ಇದು ಭಾಳ ಅಂದ್ರೆ ಭಾಳ ಫೇಮಸ್. ಈ ಟೈಮ್ನಾಗ ಪ್ರತಿಯೊಬ್ಬರ ಮನ್ಯಾಗೂ ಇರ್ತೈತಿ ಇದು ಮಾವಿನಕಾಯಿ ಪಳು. ಹಂಗೆ ಮಾವಿನಕಾಯಿ ಚಟ್ನಿನೂ ಕೂಡ ಯಾವ ರೀತಿ ಮಾಡೋದು ಅಂತೇಳಿ ನೋಡೋಣ ಬರ್ರಿ.
ಹಂಗ ಸಿಂಪಲ್ ಮೆಥಡು ಹೌದು. ಪಳು ಅಂದ್ರೆ ಮಾಡಿ ಅವತ್ತ ತಿನ್ಬೋದು. ಮಾವಿನಕಾಯಿ ಚಟ್ನಿ ಅಂತೂ ದಿಢೀರಾಗಿ ಆಗೇ ಆಕತಿ. ಅಗದಿ ಸಿಂಪಲ್ ಆಗಿ ಮಾಡ್ಕೋಬೋದು. ಉಪ್ಪಿನಕಾಯಿ ಹಂಗ ಟೈಮ್ ತಗೊಳಂಗಿಲ್ಲ.
ತಗೊಳಂಗಿಲ್ಲ. ಹಂಗೆ ಒಂದು ವಾರಗಟ್ಲೆ ಇಟ್ಕೊಂಡು ಹೋದ್ರು ತಿನ್ಬೋದು. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಕತ್ತೆ, ಇಷ್ಟ ಆದವರು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡೋರು ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಬರ್ರಿ, ಹೆಂಗೆ ಹೆಂಗೆ ಮಾಡೋದು ಅಂತೇಳಿ ನೋಡ್ಬಿಡೋಣಂತ. ಪೂಜೆ ಮಾಡತ್ತೆ ಮಾದೇವಿ?
ಆಂಟಿ, ಒಲಿ ಪೂಜೆನ ಮಾಡಿ ಮೊದಲ ಅನ್ನಕ್ಕೆ ಇಟ್ಬಿಡೋಣ.
ಹ್ಞೂ ಹಾಂ,
ಪಳವು, ಅನ್ನ, ಮಾವಿನಕಾಯಿ ಚಟ್ನಿ ಮಸ್ತ್ ಕಾಂಬಿನೇಷನ್ ಇವು.
ಸೂಪರ್ ಕಾಂಬಿನೇಷನ್ ಹಂಗಾರೆ ಇವತ್ತು.
ಪಳು ಐತಲ್ಲ ಆಂಟಿ, ಸಿಂಪಲ್ ಒಗ್ಗರಣೆ ಅಂತಂದ್ರೂ ಭಾರಿ ಟೇಸ್ಟ್ ಆಗಿರ್ತತಿ.
ಹ್ಞೂ ಹಾಂ ಹೌದು.
ಈ ಟೈಮ್ನಾಗಂತೂ ಅನ್ನಕ್ಕೆ ಭಾರಿ ಕಾಂಬಿನೇಷನ್.
ಅನ್ನಕ್ಕೆ ಚಪಾತಿಗೆ ಅನ್ಕರೆ ಯಾವ ಪಲ್ಯನೂ ಬೇಡ, ಅದನ್ನ ಹಚ್ಕೊಂಡ್ ತಿಂದ್ಬಿಟ್ರೆ ಅಷ್ಟೊಂದು ಮಸ್ತಾಗಿರ್ತತಿ.
ಚಪಾತಿ ಜೊತೆ ಹೆಚ್ಚಾಗಿ ನಮ್ಮ ಕಡೆ ಎಲ್ಲ ಜನ ಏನ ಪಲ್ಯ ರೊಟ್ಟಿ ಮಾಡಿದ್ರು ಮತ್ತು ಸೈಡ್ ಡಿಶ್ ಏನಾರ ಕೇಳ್ತಿರ್ತಾರಲ್ಲ, ಈ ಟೈಮ್ನಾಗ ಮಾವಿನಕಾಯಿ ಸೀಸನ್ ಒಳಗೆ ಪಳು ಮಾತ್ರ ಮಾಡಿ ಹಚ್ರಿ.
ಹಾಂ ಹಾಂ
ಆಂಟಿ, ಮೊದಲು ಅಕ್ಕಿ ತೊಳೆದು ಅನ್ನಕ್ಕೆ ಇಟ್ಬಿಡ್ತೇನೆ.
ಓ ಹಾಂ
ಆಮೇಲೆ ಮಾವಿನಕಾಯಿ ಪಳದ್ದು ಸಜ್ಜು ಮಾಡೋ.
ಹಾಂ ಮೊದ್ಲೇ ಅನ್ನ ಆಗ್ಬಿಡ್ತೈತೋ, ಅಷ್ಟು ರೆಡಿ ಮಾಡ್ಕೊಡ್ದ.
ಮನ್ಯಾಗ ಯೂಸ್ ಮಾಡೋದು ಬಿಟ್ಟಿದ್ನಿ.
ಪಳಕ್ಕೆಲ್ಲ ರೆಡಿ ಮಾಡಿದೆ ಮಾದೇವಿ?
ಹಾ ಆಂಟಿ, ಮಾವಿನಕಾಯಿ ನೋಡಿ, ಇವ ನೋಡು ಮಾವಿನಕಾಯಿ ಮಸ್ತ್ ಅದಾವಲ್ಲ, ಫ್ರೆಶ್
ಹಾಂ ಹಾಂ, ಫ್ರೆಶ್ ಆಗಿ ಮಸ್ತ್ ಅದಾವಳಪ್ಪ ಮಾವಿನಕಾಯಿ. ಪಳುನು ಮಸ್ತ್ ಆಕತಿ ಇದಕ್ಕೆ.
ನಮ್ ಕಡೆ ಗಿಡ ಭಾಳ ಆಂಟಿ, ಭಾಳ ಸಿಗ್ತಾವ, ಇಲ್ಲಿ ಸಿಗುದ ರೇರ್ ನೋಡು ಬೆಳವಲ್ ಕಡೆ.
ಹಾಂ, ಬೆಳವಲ್ ಕಡೆ ಸಿಗಂಗಿಲ್ವ ನಮ್ಮ ಕಡೆ. ನೀವು ಮಲೆನಾಡಿನವರು, ಮಲ್ನಾಡ್ದಾರ ಅಂತಾರೆ ನಮ್ಮ ಕಡೆ. ಮಲ್ನಾಡ್ದಾರ ಅಂತ ಭಾಳ ಸಿಗ್ತಾವು.
ನಮ್ಮೂರ್ ಕಡೆ ಭಾಳ ಇವ
ಹಾಂ
ಆಂಟಿ.
ಹಾಂ ಹಾಂ, ಹೆಚ್ಚು ಬಿಡು ಬಿಡ ಬಿಡ.
ಒಳಗೆ ಮಾವಿನಕಾಯಿ ಹೆಚ್ಚು ಹಂಗಾರ. ಮಾವಿನಕಾಯಿ ಹಾಕೊಂಡು ಮಾವಿನಕಾಯಿ ನೋಡು ಆಂಟಿ. ತಾನೇ ಇನ್ನೊಂದು ಇಟ್ಕೊಂಡಿರ್ತೇನೆ. ಏನ ಗದ್ದಲ ಮಾಡಿ.
ಪಳುಗೆ ಹೆಚ್ಚಿದಾತು, ಈಗ ಹಿಂಡಿಗೆ ಹೆಚ್ಚಾತೇನು ಮಾದೇವಿ ಮಾವಿನಕಾಯಿನ?
ಹಾ, ಹಿಂಡಿಗೆ ಹೆಚ್ಚಾತ ನೋಡಂಟಿ.
ಹಾಂ, ಇನ್ನೂ ಅನ್ನ ರೆಡಿ ಆಗಿಲ್ಲ, ಇನ್ನೂ ಕುದಿ ಹತ್ತೈತಿ ಈಗ ಅದು.
ಹ್ಞೂ
ಅಷ್ಟರೊಳಗೆ ಹಿಂಡಿ ಒಂದು ಮಾಡಿ ತೆಗೆದ್ಬಿಡು, ಹಿಂದಗಡೆ ಮಾವಿನಕಾಯಿ ಪಳು ಮಾಡಕ್ಕೆ ಬರ್ತೈತಿ.
ಹ್ಞೂ
ಹಿಂಡಿ ಹರಿಯಾಕ ಕಲ್ ತೊಳ್ಕೊಳತ್ತೇನ್ವಾ?
ಹಾ, ಹಿಂಡಿ ಸ್ವಲ್ಪ ಆಂಟಿ.
ಹ್ಞೂ
ಮಾವಿನಕಾಯಿ ಚಟ್ನಿಗೆ ಕಡ್ಲಿಬೇಳೆ ನೆನೆ ಹಾಕಿದ್ವಲ್ಲ, ಕಡ್ಲಿಬೇಳೆ ಅದಕ್ಕೆ ಉಪ್ಪು, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಇಷ್ಟು ತೊಗೊಂಡೇವಿ.
ಹಾಂ ಹಾಂ
ಇವು ಮಾವಿನಕಾಯಿ. ಮೊದಲ ಮಾವಿನಕಾಯಿನ ಸಣ್ಣಗೆ ಜಜ್ಕೊಂಡ್ಬಿಡೋಣಂತ, ಆಮೇಲೆ ಇವನ್ನೆಲ್ಲ ಹಾಕಿ ಜಜ್ಜಿದ್ದು.
ಹ್ಞೂ ಹ್ಞೂ ಮಾವಿನಕಾಯಿ ಹಿಂಡಿ ಮಾಡಾಕ ಮೊದ್ಲೇಕ ಮಾವಿನಕಾಯಿನ ಜಜ್ಕೊಳ್ಳೋದು.
ಅಂದ್ರೆ ತೋಟಿ ದಪ್ಪ ಇರ್ತೈತಲ್ಲ, ದೌಡ್ ಸಣ್ಣಾಗಂಗಿಲ್ಲ.
ಹ್ಞೂ ಮಿಕ್ಸಿ ಒಳಗಾದ್ರೆ ಇನ್ನೂ ಈಸಿ ಆಕತೆ, ನಾವು ಜಜ್ಜಾಕತ್ತೇವಲ್ಲ ಸ್ವಲ್ಪ ಲೇಟ್ ಆಕತಿ.
ಕಡ್ಲಿಬೇಳೆ ನೆನೆಸಿದ್ವಲ್ಲಂಟಿ, ಒಂದೊಂದು ಎರಡು ನೋಡು,
ಹ್ಞೂ ಒಂದು ಅರ್ಧ ತಾಸು ಮೊದ್ಲ ಕಡ್ಲಿಬೇಳೆ ನೆನೆ ಹಾಕಿ ಹಾಕ್ಬೇಕು ಇದಕ್ಕೆ. ಅಂದ್ರೆ ಕಡ್ಲಿಬೇಳೆ ಹಾಕಿದ್ರೆ ನಮ್ಮ ಮಾವಿನಕಾಯಿ ಚಟ್ನಿ ಭಾಳ ಟೇಸ್ಟ್.
ಹುಳಿ ಮಸ್ತ್ ಟೇಸ್ಟ್ ಆಕತಿ.
ಹ್ಞೂ ಅನ್ನ ರೆಡಿ ಆತ್ಮಾದೇವಿ. ಇಳಿ ಬಿಡ್ತಾನೆ ಇದನ್ನ. ಎಷ್ಟೊಂದು ಉದುದ್ರಾಗೆ ಆಗೈತೆ ನೋಡು,
ಗಡಿಗೆ
ಮಸ್ತ್ ಆಕತಿ, ಹೂವು ಅರಳ್ದಂಗೆ ಇರ್ತತಿ.
ಆಂಟಿ ಎಲ್ಲ ಹಿಂಗ್ ಸಣ್ಣಗ ಕುಟ್ಕೊಂಡಿದ್ದಾತಲ್ಲ, ಇದಕ್ಕ ಇನ್ನ ಉಪ್ಪು, ಜೀರಿಗೆ, ಬೆಳ್ಳುಳ್ಳಿ, ಹಸಿಕಾಯಿ, ಕರ್ಬೇವನ ಹಾಕ್ತಾನ ನೋಡ್ರಿ.
ಹಾಂ ಹಾಂ ಹ್ಞೂ ಹ್ಞೂ ಇದನ್ನೆಲ್ಲ ಹಾಕಿ ಇದನ್ನ ಕೂಡಿ ಒಮ್ಮೆ ಅರಿಬೇಕನ.
ಇದಿಷ್ಟು ಕೂಡಿ ಬೆಲ್ಲ ಹಾಕಿ ಅರಿಬೇಕು.
ಹ್ಞೂ ಹಾಂ
ಮಿಕ್ಸಿ ಒಳಗಾದ್ರ ಒಳ್ಳಗಾದ್ರ ಎಲ್ಲಾನು ಒಮ್ಮೆ ಹಾಕ್ಬಿಡ್ತೇವೆ ನಾವು.
ಹಾಂ
ಖಾರಕ್ಕೆಲ್ಲ ಕುಟ್ಟಾಕತ್ತೇವಲ್ಲ, ಹಿಂಗಾಗಿ
ಹಾಂ ಲೇಟ್ ಆಕತಿ, ಒಮ್ಕೆ ಆಗಂಗಿಲ್ಲ.
ಎಲ್ಲ ಸಣ್ಣಗಾಗಿ
ನಾವು ಆಟ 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 ಹಾಕ್ಕೊಂಡು ಕುಟ್ಟೋದು. ಮಿಕ್ಸಿ ಒಳಗಾದ್ರೆ ಎಲ್ಲಾನು ಒಮ್ಕೆ ಹಾಕಿ ಮಿಕ್ಸಿ ಮಾಡಿಬಿಡ್ಬೋದು.
ಎಲ್ಲ ಬೆಳ್ಳುಳ್ಳಿ ಜೀರಿಗೆ ಎಲ್ಲ ಸಣ್ಣತಲ್ಲ.
ಹ್ಞೂ ಹ್ಞೂ
ಈಗ ಬೆಲ್ಲ ಹಾಕ್ತಾ ನೋಡಂಟಿ. ಬೆಲ್ಲನ ಸ್ವಲ್ಪ ಜಾಸ್ತಿನ ಹಾಕ್ಬೇಕು ನೋಡ್ರಿ, ಹುಳಿ ಬಾಳ ಇರ್ತತಲ್ಲ.
ಹ್ಞೂ ಹುಳಿ ಇರ್ತದಲ್ಲ ಮಾವಿನಕಾಯಿ, ಹಿಂಗಾಗಿ ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕ್ಬೇಕು. ಒಂದ್ ವೇಳೆ ಇಲ್ಲಪ್ಪ ನಮ್ಗೆ ಲೈಟಾಗಿ ಹುಳುಗನ ಬೇಷನ್ ಬೇಗ ಶಕತಿ ಅಂತ ಅನ್ನೋರಿದ್ರೆ ಸ್ವಲ್ಪ ಬೆಲ್ಲನ ಕಡಿಮೆ ಹಾಕೋಬೋದು. ಮುಗೀತನ್ ಮಾದೇವಿ?
ಆಂಟಿ Mavinakyi chutney ರೆಡಿ ಆತ್ ನೋಡ್ರಿ.
ಹಾಂ ಹ್ಞೂ ರೆಡಿ ಆತಾ?
ಇದಕ್ಕ ಒಗ್ಗರಣೆನೂ ಇಲ್ಲ ಏನೂ ಇಲ್ಲ, ಇಷ್ಟ್ ಮಾಡಿದ್ರ ಚಟ್ನಿ ರೆಡಿ.
ಹ್ಞೂ ಚಪಾತಿಗೆ ರೊಟ್ಟಿಗೆ ಅನ್ನಕ್ಕೆ ಮಸ್ತ್ ಆಕತ್ತಿದ ಟೇಸ್ಟ್ ಇನ್ನೇನು.
ಟೇಸ್ಟ್ ಭಾರಿ ಆಗೈತ್ ನೋಡಿ, ಎಷ್ಟು ಘಮ ಘಮ ಅನ್ನತೈತಿದು, ಮಸ್ತ್ ಕಾಂಬಿನೇಷನ್ ಆಕತ್ ನೋಡಿ.
ಹ್ಞೂ ಮಾದೇವಿ ಪಳು ಒಂದು ಮಾಡ್ಕೊಂಡ್ಬಿಡ್ತಾನ ನೋಡು ಬಡ.
ಪಳವ್ ಮಾಡ್ತೀರಾ?
ಅನ್ನನೂ ಆತು, ಆಮೇಲೆ ಮಾವಿನಕಾಯಿ ಚಟ್ನಿನೂ ಆತು. ಪಳು ಒಂದು ಮಾಡಿಬಿಟ್ರೆ ಮುಗಿತೈತಿ.
ಬಡ ಬಡ ಮಾಡ್ಬಿಡ್ರಿ ಒಗ್ಗರಣೆ.
ಒಗ್ಗರಣೆಗೆ ಎಣ್ಣೆ, ಸಾಸ್ವಿ, ಜೀರಿಗೆ, ಅವು ಚಟಪಟ ಅಂದಿಂದ ಬೆಳ್ಳುಳ್ಳಿ, ಆಮೇಲೆ ಕರಿಬೇವು, ಹಂಗ ಹೆಚ್ಚಿಟ್ಕೊಂಡಂತ ಮಾವಿನಕಾಯಿ ಹೋಳು ಒಂದ್ಸಲ ಚಲೋ ಹೊತ್ನಂಗ ಮಿಕ್ಸ್ ಮಾಡ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಇದಕ್ಕೆ ಆದಷ್ಟು ಸ್ವಲ್ಪ ಉಪ್ಪು ಬೆಲ್ಲ ಇದನ್ನ ಮುಂದೆ ಹಾಕ್ಬೇಕಂದ್ರ ಹುಳಿ ಕಡಿಮೆ ಆಕತಿ. ಅರ್ಶಿನ ಪುಡಿ, ಬೆಲ್ಲ, ಗುರಾಳ್ ಪುಡಿ, ಸ್ವಲ್ಪ ಕೆಂಪು ಖಾರದ ಪುಡಿ, ಇವೆಲ್ಲಾನು ಕೂಡಿಸಿ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಬೇಕು. ಈಗ ಇದಕ್ಕ ಸ್ವಲ್ಪ ನೀರ್ ಹಾಕಿಬಿಡ್ಬೇಕು. ಇದೊಂದ್ 2 ನಿಮಿಷ ಕುದೀಲಿ, ಬೆಲ್ಲ ಉಪ್ಪು ಎಲ್ಲ ಕರ್ಗುಮಟ. ಇದನ್ನ ಇಷ್ಟ ಸ್ವಲ್ಪ ಬಾಯಿ ಮುಚ್ಚಿಟ್ಬಿಡ್ತಾನೆ.
ಕುದಿಯಾಕಿಟ್ಟು ಬಿಡ್ರಿ.
ಚಳಿಲ್ಲ.
ಒಳಗೆ ಕುದಿಯಾಕತ್ತೈತೆ ಇದು.
ಪಳಿ ಕುದಿಯಾಕತ್ತತಿ, ರೆಡಿನ ಅದ್ ಬಾತ ಹಂಗಲ್ ಮರೆ ಇದು. ಒಂದ್ 2 ನಿಮಿಷ.
ಮಾವಿನಕಾಯಿ ಎಲ್ಲ ಮೆತ್ತಗಾಗ್ಬಿಡ್ತಾವ.
ತಳ ಇಲ್ಲ ಮೆತ್ತಗಾಗೇ ಬಿಡ್ತತ್ ನೋಡಿಲ್ದ.
ಎಣ್ಣೆಗೆ ಹಾಕೋತ್ಲೇನ.
ಪೂರ್ತಿ ಹಣ್ಣಾಗೆ ಕುದತಿ ಇದು. ಈಗ ಇದು ರೆಡಿ ಆತು, ಇಳ್ಕೊಂಡ್ಬಿಡ್ತಾನೆ.
ಹಾಂ, ಇಳುವ್ರಿ.
ಮಾದೇವಿ, ಅಡಿಗೆಲ್ಲ ರೆಡಿ ಆತಲ್ಲ, ಬಡ ಬಡ ಹೆಗಲ್ ತೊಳಿತೇನಿ.
ಹಾಂ.
ಹೆಗಲ್ ತೊಳೆದು ರೆಡಿ ಮಾಡಾಕ ಗಾವಕತಿ.
ಮಾಡ್ರಿ ಹಂಗಾರೆ, ಪಟ ಪಟ ಹೆಗಲ್ ತೊಳ್ದು ಬಿಡ್ರಿ. ಅನ್ನ, ಸಾರು, ಮಾವಿನಕಾಯಿ ಪಳವು, ಮಾವಿನಕಾಯಿ ಚಟ್ನಿ.
ಮಸ್ತ್ ಅಂದ್ರೆ ಮಸ್ತ್ ಇವತ್ತ.
ಊಟದ ಗಮ್ಮತ್ತಿನ ರುಚಿನೇ ಬೇರೆ ಇವತ್ತು.
ಎಲ್ಲ ರೆಡಿ ಮಾಡಿದ್ದಾತಲ್ಲ, ಇನ್ನ ಎಡಿ ಅಂತ ಇಟ್ಬಿಡ್ತಾನ ನೋಡುವ. ಗವಿಕಲ್ಲಪ್ಪಜ್ಜ, ಕರೆಮ್ಮ, ಉಡಸಮ್ಮ, ಶಿವಳ್ಳಿ ದುರ್ಗಮ್ಮ, ಬಾತ್ಯಮ್ಮ, ಗಾಳಮ್ಮ, ದೇವ, ತಾಯಿ ಎಲ್ಲಾ ದೇವ್ರಿಗೆ ಮುಟ್ಲಿ. ಈ ಸರಿ ಮಳಿ ಬಳಿ ಎಲ್ಲ ಸಂಪಾಗ್ಲ್ವಾ.
ತಡಿ, ಬಾಯ್. ಇದು ಮಾವಿನ.
ಚಟ್ನಿ ಕೈ ತಕೊಂಡಿನ.
ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿಗಳಾದ ಮಾವಿನಕಾಯಿ ಪಳು, ಮಾವಿನಕಾಯಿ ಚಟ್ನಿ ರೆಡಿ ಆಗ್ಯಾವು. ಅದ್ರ ಕೂಡ ಅನ್ನ ಸಾರು ರೆಡಿ ಆಗೈತಿ. ಭಾಳ ಅಂದ್ರೆ ಭಾಳ ಈಸಿಯಾಗೆ ಮಾಡ್ಕೋಬೋದು. ಯಾರಿಗೆಲ್ಲ ಪಳು ಮಾಡೋದು ಚಟ್ನಿ ಮಾಡೋದು ಗೊತ್ತಿಲ್ಲಲ್ಲ ಅಂದ್ರೆ ಕೆಲವೊಬ್ರು ಹೊಸಾಗಿ ಹೊಸದಾಗಿ ಕಲಿತಿರ್ತೀರಿ, ಅಂಥವ್ರಿಗೆ ಯಾರಿಗೆಲ್ಲ ಗೊತ್ತಿರಂಗಿಲ್ಲಲ್ಲ, ನೀವು ಒಂದ್ಸರಿ ನಿಮ್ಮ ಮನ್ಯಾಗೂ ಟ್ರೈ ಮಾಡ್ರಿ.
ಚಟ್ನಿ ಮಾಡೋ ರೆಸಿಪಿ ಅಂತೂ ಭಾಳ ಈಸಿ ಐತಿ, ಅದಕ್ಕೇನು ಒಗ್ಗರಣೆ ಹಾಕಂಗಿಲ್ಲ ಏನಿಲ್ಲ, ಅದನ್ನು ಮಾಡ್ಕೋರಿ. ಆಮೇಲೆ ಮಾವಿನಕಾಯಿ ಪಳು ಅಂತೂ ಅದಕ್ಕಿಂತ ಈಸಿ, ಯಾಕಂದ್ರೆ ಪಟಾಪಟ್ ಬೆಳ್ಳುಳ್ಳಿ ಒಗ್ಗರಣೆ ಹಾಕ್ಬಿಟ್ರೆ ಪಳು ರೆಡಿ ಆಗಿಬಿಡ್ತೈತಿ. ನೋಡಿದ್ರೆಲ್ಲ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಬರ್ರಿ ಎಲ್ಲರೂ ಊಟ ಮಾಡೋಣಂತ.
ಬರ್ರಿ ಎಲ್ಲರೂ ಊಟ ಮಾಡೋಣಂತ. ಪಳು ಟೇಸ್ಟ್ ಭಾರಿ ಆಗೈತೆ ಮಾದೇವಿ.
ಎಷ್ಟಾಗಿದೆ ಆಂಟಿ?
ಮಾವಿನಕಾಯಿ ಚಟ್ನಿ ಸೂಪರ್ ಆಗೈತೆ.
ಮಸ್ತ್ ಆಗತ್ತಂಟಿ.